So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರಕತೆ ಕಿಚನ್ ಜೊತೆ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ರಕ್ಷಿತಾ ಶೆಟ್ಟಿ ವಿರುದ್ಧ ಸುದೀಪಣ್ಣ ಸ್ವಲ್ಪ ಗರಂ ಕೂಡ ಆಗಿದ್ದಾರೆ. ಆ್ಯಂಡ್ ಅದು ಕೂಡ ಗಿಲ್ಲಿ ಮತ್ತು ರಘುವಣ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಹಾಗಿದ್ರೆ ಗಿಲ್ಲಿ ಮತ್ತು ರಘುವಣ ವಿಷಯಕ್ಕೆ ಸಂಬಂಧಪಟ್ಟಂಗೆ ರಕ್ಷಿತಾ ಅವ್ರು ಏನು ತಪ್ಪು ಮಾಡಿದ್ರು, ಎಲ್ಲಿ ತಪ್ಪಾಗ್ತಿದೆ, ಯಾಕೆ ತಪ್ಪಾಗಿ ಕಾಣಿಸ್ತಿದೆ, ಜೊತೆಗೆ ಅದು ಬಿಗ್ ಬಾಸ್ ಮೇಲೆ ಸ್ಪರ್ಧೆಗಳಿಗೆ ಯಾವ ರೀತಿ ಎಫೆಕ್ಟ್ ಆಗ್ತಿದೆ, ಎಲ್ಲದ್ರ ಬಗ್ಗೆ ಕೂಡ ಡೀಟೇಲಾಗಿ ಮಾತಾಡೋಣ. ಇವಾಗ ಪ್ರೋಮೋ ನೋಡ್ಕೊಬೇಡ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಇಲ್ಲಿ ಮತ್ತೆ ರಘು ಹತ್ರ ಯಾರಾದ್ರೂ ಕ್ಲೋಸ್ ಆದ್ರೆ ನಿಮಗಾಗಲ್ಲ.
ಹೌದಾ?
ನನ್ಗೆ ಬೇಡ, ನಾವೇ ಕುತ್ಕೋಬೇಕು. ನೀವು ರಘು ಅಣ್ಣಗೆ ಯೂಸ್ ಮಾಡ್ತಾ ಇದ್ದೀರಾ. ನಂದು ರಘು ಅಣ್ಣನ್ ಕಂಫರ್ಟ್ ಝೋನ್ ಅದು.
ಯೂಸ್
ಅವ್ರಿಗೆ ಇಲ್ಲ.
ಸಂಬಂಧ ಇಟ್ಕೊಂಡು ನಾವು ಮನೆನ ನರಕ ಮಾಡ್ತಾ ಇದೀವಿ ಅಂದ್ರೆ ಟೂ ಪಾಯಿಂಟ್ಸ್.
ಇಷ್ಟ ಇಲ್ಲ.
ಈ ಸಂಬಂಧನೂ ಶಾಶ್ವತ ಅಲ್ಲ, ಯಾರಪ್ಪನ್ ಮನೆನೂ ಅಲ್ಲ.
ಹೌದು,
ನಿಮ್ ಮೂರ್ ಜನದಲ್ಲಿ ಯಾರ್ ಗೆಲ್ಬೇಕು?
ಫಸ್ಟ್ ನಾನು.
ಎಲ್ಲ ಸಂಬಂಧ ಕಟ್ಕೊಂಡ್ರಿ, ನನ್ನ ಅಣ್ಣ, ನನ್ನ ತಂಗಿ, ನನ್ನ ಬಾಗ್ಲೋಪನ್ ಆಗುತ್ತೀಗ. ಹಿಂಗ್ ಹೋಗ್ತೀರಿ ಎಲ್ಲಾರು.
ಅಷ್ಟೇ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಏನನ್ನಿಸ್ತು ಗೈಸ್ ಪ್ರೋಮೋ ನೋಡಿ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ನಿಜ ರಕ್ಷಿತಾ ಶೆಟ್ಟಿ ಅವ್ರು ಮಾಡಿರೋದು ತಪ್ಪ, ಮಾಡ್ತಿರೋದು ತಪ್ಪಾಗ್ತಿದೆಯಾ, ಏನು ಕತೆ, ಯಾಕೆ ತಪ್ಪಾಗ್ತಿರ್ಬೋದು ಅಂತ ನಿಮ್ಮ ಅನಿಸಿಕೆ ಏನಿದೆ ಹೇಳಿ ನೋಡೋಣ. ಆ್ಯಕ್ಚುಲಿ ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೆ, ನೆನ್ನೆ ಪ್ರೋಮೋ ರಿವ್ಯೂ ಮಾಡಬೇಕಾದ್ರು ಕೂಡ ಇದ್ರ ಬಗ್ಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಆ ವಿಡಿಯೋ ನೋಡಿದರೆ ಈ ವಿಡಿಯೋ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ ನಿಮಗೆ. ಆ್ಯಂಡ್ ಜೊತೆಗೆ ತುಂಬ ಕ್ಲಾಸ್ ಕೂಡ ಇದೆಯಂತೆ ಎಲ್ಲರೂ ಕೂಡ. ಆ್ಯಂಡ್ ಜೊತೆಗೆ ತುಂಬ ವಿಷಯಗಳು ಕೂಡ ಆಗಿದೆ. ಸೊ ಎಪಿಸೋಡ್ ಕೂಡ ಕಂಪ್ಲೀಟ್ ಆಗಿದೆ ಶೂಟಿಂಗ್ ಎಲ್ಲ. ಸೊ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಬರುತ್ತೆ, ಮಾತಾಡೋಣ. ಆ್ಯಂಡ್ ಈ ಪ್ರೋಮೋ ಅಂತ ಬಂದಾಗ ಇಲ್ಲಿ ಮೇಯ್ನಾಗಿ ಮೂರು ಜನ ವಿಷಯ ಇದೆ. ಒಂದು ರಘು ಅಣ್ಣ, ಗಿಲ್ಲಿ, ರಕ್ಷಿತಾ, ಓಕೆನಾ. ಬಟ್ ಇಲ್ಲಿ ಇದನ್ನು ಬಿಟ್ಟು ಕೂಡ ತುಂಬ ಜನಕ್ಕೆ ಇದು ಕನೆಕ್ಟ್ ಕೂಡ ಆಗುತ್ತೆ. ಒಂದು ರಕ್ಷಿತಾ ಮತ್ತು ಕಾವ್ಯ, ಇವ್ರಿಗೂ ಕೂಡ ಇದು ತುಂಬ ಕನೆಕ್ಟ್ ಆಗುವಂಥ ಚಾನ್ಸ್ಗಳು ಜಾಸ್ತಿ ಇದೆ. ಯಾಕೆ ಅಂತ ಕೂಡ ಹೇಳ್ತೀನಿ. ಇವಾಗ ನಿಜ ಹೇಳಬೇಕು ಅಂದರೆ ಸುದೀಪಣ್ಣ ಇದಕ್ಕೆಲ್ಲ ಕ್ಲಾಸ್ ತಗೋತಾನೆ ಇರಲಿಲ್ಲ, ಓಕೆನಾ. ಯಾಕಂದ್ರೆ ರಕ್ಷಿತಾ ಶೆಟ್ಟಿ ಅವ್ರು ಮಾಡ್ತಿರೋದೇನು ತಪ್ಪಲ್ಲ. ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ತುಂಬ ಸಿಂಪಲಾಗಿ ಹೇಳ್ತೀನಿ. ರಘು ಅಣ್ಣ ಮತ್ತು ಗಿಲ್ಲಿ ಇವರಿಬ್ಬರನ್ನ ಕಂಡ್ರೆ ತುಂಬ ಇಷ್ಟ. ಇವಾಗ ತುಂಬ ಇಷ್ಟ ಆದಾಗ ಪ್ರೀತಿ ಅನ್ನೋದಿರುತ್ತೆ, ಓಕೆನಾ. ಅದೊಂದು ಫ್ರೆಂಡ್ ಆಗಿರ್ಬೋದು, ಅಣ್ಣನ ಆಗಿರ್ಬೋದು, ಯಾವ ರೀತಿ ಬೇಕಾದ್ರೂ ತಗೋಬೋದು ನೀವು, ಓಕೆನಾ. ಹಿಂಗಿರ್ಬೇಕಾದ್ರೆ ಆ ಪ್ರೀತಿ ಏನು ಮಾಡುತ್ತೆ ಅಂದರೆ ಅವ್ರ ಜೊತೆ ಬೇರೆಯವ್ರು ಯಾರು ಇದ್ದರೆ ಸೊ ಅದು ಇಷ್ಟ ಆಗಲ್ಲ. ನಮ್ಮ ಜೊತೆ ಇರಬೇಕು, ನಮ್ಮ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದು ಬರುತ್ತೆ. ಅದೇ ನಾವು ಪೊಸೆಸಿವ್ನೆಸ್ ಅಂತ ಕೂಡ ಹೇಳ್ತೀವಿ. ಅದು ತುಂಬ ಜಾಸ್ತಿನೇ ಕಾಣಿಸುತ್ತೆ ರಕ್ಷಿತಾ ಶೆಟ್ಟಿ ಅವರಲ್ಲಿ. ಅದು ನಿಮಗೆ ತುಂಬ ಎವಿಡೆಂಟ್ ಆಗಿ ತುಂಬ ಕಡೆ ಕಾಣಿಸಿದೆ, ಓಕೆನಾ. ಇದೇನು ತಪ್ಪು ಅಲ್ಲ, ಯಾಕಂದ್ರೆ ನಾನು ನೆನ್ನೆ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೆ, ಇದು ನಾರ್ಮಲಾಗಿ ಒಬ್ಬ ಮನುಷ್ಯನಲ್ಲಿ ಬರುತ್ತೆ, ಓಕೆನಾ. ಅದನ್ನು ಕಂಟ್ರೋಲ್ ಮಾಡೋದು ಕೂಡ ತುಂಬ ಕಷ್ಟ ಇದೆ. ಅದನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ಮೆಚುರಿಟಿ ಅನ್ನೋದು ತುಂಬ ಇಂಪಾರ್ಟೆಂಟು. ಎಷ್ಟೇ ಮೆಚುರಿಟಿ ಇದ್ರೂ ಕೂಡ ನಮಗೆ ಎಮೋಷನಲಿ ವಿಷಯ ಕನೆಕ್ಟ್ ಇರೋದ್ರಿಂದ ಸೊ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಯಾವುದೇ ವ್ಯಕ್ತಿಗಾದರೂ ಕೂಡ ಕಷ್ಟ ಆಗುತ್ತೆ. ರಕ್ಷಿತಾ ಶೆಟ್ಟಿ ಕೂಡ ಅದೇ ಆಗ್ತಿರುವಂಥದ್ದು, ಓಕೆನಾ. ಬಟ್ ಇಲ್ಲಿ ಏನಪ್ಪ ಪ್ರಾಬ್ಲಮ್ ಆಗ್ತಿರೋದು ಅಂದರೆ, ಇವಾಗ ಸುದೀಪಣ್ಣ ಯಾಕೆ ಇದನ್ನು ಮಾತಾಡ್ತಿದ್ದಾರೆ ಅಂದರೆ, ಈ ವಿಷಯಗಳು ಬೇರೆ ಸ್ಪರ್ಧೆಗಳಿಗೆ ಎಫೆಕ್ಟ್ ಆಗ್ತದೆ. ಜೊತೆಗೆ ಇದೊಂದು ಬಿಗ್ ಬಾಸ್ ಮನೆ ಒಂದು ಆಟ ಆಗಿರೋದ್ರಿಂದ ಇಲ್ಲಿ ಕೆಲವು ವಿಷಯಗಳು ನಾವು ಮಾಡುವಂಥದ್ದು ಏನಿದೆ ಅದು ಇನ್ನೊಬ್ಬರ ಮೇಲೆ ಪರಿಣಾಮ ಬೀರ್ತಾ ಇರುತ್ತೆ, ಅದು ತಪ್ಪಾಗ್ತದೆ. ಸೊ ಅದಕ್ಕೇ ಸುದೀಪಣ್ಣ ಇದು ಮಾತಾಡ್ತಿರುವಂಥದ್ದು. ಇವಾಗ ಸುದೀಪಣ್ಣ ಹಿಂಗೆ ಮಾತಾಡ್ತಿದ್ದಾರೆ ಅಂದ್ಬಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕಪ್ಪ ಅಂದರೆ ಈ ಕ್ಲಾಸ್ ಅವಶ್ಯಕತೆ ತುಂಬ ಆಯಿತು. ನೀವು ಅಬ್ಸರ್ವ್ ಮಾಡಿ, ರಕ್ಷಿತಾ ಶೆಟ್ಟಿಯವರ ಜರ್ನಿ ನೋಡ್ಕೊ ಬಂದರೆ ಇಲ್ಲೂ ನಿಮ್ಗೆ ತಪ್ಪು ಅಂತ ಅನ್ಸಲ್ಲ. ಬಟ್ ಮೇನಾಗಿ ಎಲ್ಲಿ ತಪ್ಪು ಅನ್ಸುತ್ತೆ ಅಂದರೆ ಈ ನಾಮಿನೇಷನ್ ಪ್ರಕ್ರಿಯೆ. ಆ ನಾಮಿನೇಷನ್ ಪ್ರಕ್ರಿಯೆಯಲ್ಲೂ ಕೂಡ ಅವ್ರು ಕೊಡುವಂಥ ಪಾಯಿಂಟ್ಗಳೇನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತಲ್ವಾ, ರೀಸನ್ಸ್ಗಳು. ಬಟ್ ಅಲ್ಲಿ ನೀವು ಕ್ಲಿಯರಾಗಿ ನೋಡ್ಬೋದು ಇಲ್ಲಿ ಆ ಪೊಸೆಸಿವ್ನೆಸ್ ಏನೋದಿದೆ, ಸೊ ಅದರಿಂದನೇ ಒಂದಿಷ್ಟು ವಿಷಯಗಳು ಮಾಡ್ತಿದ್ದಾರೆ ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ನಾನು ನಿಮ್ಮ ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅದನ್ನು ಹೆಂಗೆ ಏನು ಕತೆ ಅಂದ್ಬಿಟ್ಟು, ಓಕೆನಾ.
ಬಟ್ ಏನಪ್ಪ ಅಂದರೆ ಇದು ನಿಜವಾಗ್ಲೂ ಇವ್ರ ಲೈಫ್ಗೆ ತುಂಬ ಬೆನಿಫಿಟ್ ಆಗುತ್ತೆ. ಯಾಕಂದರೆ ಇದೊಂದು ವಾರ ಇದೆ ಬಿಡಿ, ಬಿಗ್ ಬಾಸ್ ಅಂತೂ ಮುಗ್ದೋಗುತ್ತೆ. ಆದರೆ ಇವಾಗ ಏನಾದರೂ ಈ ಪಾಠ ಕಲಿತರು ಅಂದರೆ ಹೊರಗಡೆ ಜೀವನದಲ್ಲೂ ಕೂಡ ಒಂದಿಷ್ಟು ವಿಷಯಗಳಾಗುತ್ತಲ್ವಾ, ಸೊ ಇವ್ರಿಗೆ ನೆಗೆಟಿವ್ ಆಗೋ ರೀತಿ ಅದನ್ನು ಕೂಡ ತಪ್ಪಿಸ್ಕೋಬೋದು. ಜೊತೆಗೆ ಇನ್ನೂ ಬೆಟರಾಗಿ ಸಿಚುವೇಶನ್ ಹ್ಯಾಂಡಲ್ ಮಾಡ್ಬೋದು. ಮನಸ್ಸಿಗೆ ವಿಷಯಕ್ಕೆ ಸಂಬಂಧಪಟ್ಟಿರೋ ವಿಷಯಗಳನ್ನ ಕಂಟ್ರೋಲ್ ಮಾಡೋದು ಅಷ್ಟು ಈಸಿ ಇರೋದಿಲ್ಲ. ಈ ಥರ ಮಾತುಗಳು ಮತ್ತು ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಇವತ್ತಿನ ಎಪಿಸೋಡ್ ಆಗುತ್ತೆ ಅಂತ ಅನ್ಸುತ್ತೆ. ನೋಡೋಣ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಳ್ಳಿ ಅಷ್ಟೇ. ಜೊತೆಗೆ ಈ ಪ್ರೋಮೋದಲ್ಲೂ ಕೂಡ ಒಂದಿಷ್ಟು ವಿಷಯಗಳನ್ನ ಆ್ಯಡ್ ಮಾಡಿಬಿಟ್ಟೆ ತುಂಬ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಅದನ್ನ ನೋಡ್ತಾನೆ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಇಲ್ಲಿ ಮತ್ತೆ ರಘು ಹತ್ರ ಯಾರಾದ್ರೂ ಕ್ಲೋಸ್ ಆದ್ರೆ ನಿಮಗಾಗಲ್ಲ.
ಆ್ಯಂಡ್ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಗೈಸ್? ಗಿಲ್ಲಿ ಮತ್ತು ರಘು ಅನ್ನೋ ವಿಷಯದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಯಾವ ಥರ ಇದ್ದಾರೆ, ಏನು ಕತೆ ಎಲ್ಲ ಕೂಡ ನೋಡಿದ್ದೀರಾ. ಒಂದೊಂದು ಸದ್ಯ ರಕ್ಷಿತಾ ಶೆಟ್ಟಿ ಅವರು ಸಿಕ್ಕಾಪಟ್ಟೆ ಕೇರ್ ಮತ್ತು ಪ್ರೀತಿನ ತೋರಿಸಿದ್ದಾರೆ ರಘುವಣ್ಣ ಮತ್ತು ಗಿಲ್ಲಿ ವಿಷಯಕ್ಕೆ ಸಂಬಂಧಪಟ್ಟಂಗೆ, ಓಕೆನಾ. ಬಟ್ ಅದ್ರದ್ದು ಇನ್ನೊಂದು ಮುಖ ಇರುತ್ತಲ್ಲ, ಆ ಪೊಸೆಸಿವ್ನೆಸ್ ಅನ್ನೋಂಥದ್ದು, ಅದು ಕೂಡ ಇರೋದು ಸತ್ಯ, ಓಕೆನಾ. ಎರಡು ಕೂಡ ಸತ್ಯನೇ. ಯಾಕಂದ್ರೆ ನಿಮಗೆ ತುಂಬ ಎವಿಡೆಂಟಾಗಿ ಗೊತ್ತಾಗುತ್ತೆ. ನಿಮಗೆ ಒಂದು ಪ್ರೋಮೋ ರಿವ್ಯೂ ಕೂಡ ಮಾಡಿದ್ದೆ ರಕ್ಷಿತಾ ಶೆಟ್ಟಿ ಅವರು ರಘುವಣ್ಣ, ಸೊ ರಾಶಿಕಾ ಶೆಟ್ಟಿ ಮತ್ತು ರಘುವಣ್ಣ ಕೂತಿದ್ದಾಗ ಅದೊಂದು ಮಾತು ಬರುತ್ತೆ, ಅದ್ರ ಬಗ್ಗೆ ರಿವ್ಯೂ ಕೂಡ ಮಾಡಿದ್ದೆ. ನಿನ್ನೆ ಕೂಡ ಅವರು ಎಕ್ಸ್ಪ್ಲೇನ್ ಕೂಡ ಮಾಡಿದ್ರು ರಾಶಿಕಾ ಶೆಟ್ಟಿ ಅವರು, ಓಕೆನಾ. ಬಟ್ ಇಲ್ಲಿ ಏನಾಗ್ತಿದೆ ಅಂದರೆ, ಇಲ್ಲಿ ಒಂದು ಪ್ರೀತಿ ಇರೋ ತಪ್ಪಲ್ಲ, ಒಬ್ರು ನಾವು ಇಷ್ಟಪಡೋದು ತಪ್ಪಲ್ಲ, ಬಟ್ ಆದರೆ ಅವ್ರು ನಮ್ಮ ಜೊತೆನೇ ಇರಬೇಕು, ಬೇರೆಯವ್ರ ಜೊತೆ ಇರಬಾರ್ದು ಅನ್ನೋದಕ್ಕೆ ನಾವೆಲ್ಲ ಏನೇನು ಮಾಡ್ತೀವೋ ಅದು ತಪ್ಪಾಗಿ ಕಾಣಿಸ್ತಿದೆ. ಬಟ್ ಉದ್ದೇಶ ಏನು ತಪ್ಪಿರೋದಿಲ್ಲ, ಬಟ್ ಇದೊಂದು ಗೇಮ್ ಆಗಿರೋದ್ರಿಂದ ಅದು ಬೇರೆ ಥರ ಅನಿಸಿರುವಂಥದ್ದು. ಜೊತೆಗೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಖಂಡಿತವಾಗ್ಲೂ ಬೇರೆ ಸ್ಪರ್ಧಿಗಳು ಅವ್ರ ಜೊತೆ ಇದ್ದರೆ, ಗಿಲ್ಲಿ ಮತ್ತು ರಘುವಣ್ಣ ಜೊತೆ ಇದ್ದರೆ ಅದನ್ನು ಇಷ್ಟಪಡಲ್ಲ. ಅದರಲ್ಲೂ ಕೂಡ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಕಾವ್ಯವರು ಕೂಡ ಗಿಲ್ಲಿಯವ್ರ ಜೊತೆ ಇರೋದು ಕೂಡ ಇವ್ರಿಗೂ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಜೊತೆಗೆ ರಾಶಿಕಾ ಕೂಡ ರಘುವಣ್ಣ ಜೊತೆ ಇರೋದು ಕೂಡ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಅದಕ್ಕೇನೆ ನಾಮಿನೇಷನ್ ಪ್ರಕ್ರಿಯೆ ಅಂತ ಕೂಡ ಬಂದಾಗ ಕೂಡ ಅದು ಕೆಲವೊಂದು ಪಾಯಿಂಟ್ ಕೂಡ ಬಂತು. ಅದನ್ನ ಇಟ್ಕೊಂಡೆ ಇವಾಗ ಸುದೀಪಣ್ಣ ಕೂಡ ಮಾತಾಡುವಂಥದ್ದು ಇವತ್ತಿನ ಎಪಿಸೋಡ್ ಅದಾಗುತ್ತೆ ನೋಡಿ, ಓಕೆನಾ.
ನನ್ಗೆ ಬೇಡ, ನಾವೇ ಕುತ್ಕೋಬೇಕು. ನೀವು ರಘು
ನೋಡಿ, ಇದನ್ನು ನಾನು ನೆನ್ನೆ ಎಕ್ಸ್ಪ್ಲೇನ್ ಮಾಡಿದ್ದೆ, ಬೇಡ ನನಗೆ ನಾನು ಕೂತ್ಕೋಬೇಕಂತ. ಈಗ ಪ್ರೈವಸಿ ಬೇಕು ಅಂದಿದ್ರೆ ಬರೋರಿಗೆ ನಾವು ಇಲ್ಲೇನೋ ಮಾತಾಡ್ತಿದ್ವಿ ಅಂತ ಹೇಳಿದ್ರು ಕೂಡ ಸಿಂಪಲಾಗಿ ಮುಗ್ದೋಗ್ತಿತ್ತು. ಅದನ್ನು ಮಾಡ್ತಾ ಇಲ್ಲ. ಉದ್ದೇಶ ಏನಂದರೆ ಅದನ್ನು ಹೇಳೋಕ್ಕಾಗ್ತಿಲ್ಲ, ಕಷ್ಟ ಆಗ್ತಿದೆ ನನಗೆ, ನಾವು ಟೈಮ್ ಸ್ಪೆಂಡ್ ಮಾಡ್ಬೇಕು, ನೀವು ಬರಬೇಡಿ ಅಂತ ಡೈರೆಕ್ಟಾಗಿ ಹೇಳೋಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತಿದ್ದಾರೆ, ಈ ಥರ ಕೆಲಸಗಳನ್ನ ಮಾಡ್ತಾರೆ. ಈ ಥರ ಮಾಡ್ತಿರೋದನ್ನ ತುಂಬ ಕ್ಲಿಯರಾಗಿ ಅಲ್ಲಿ ಕೂತ್ಕೊಂಡು ನೋಡ್ತಿರೋರಿಗೆ ರಕ್ಷಿತ್ ಅವ್ರು ತಪ್ಪಾಗೆ ಕಾಣಿಸ್ತಾರೆ. ಬಟ್ ಏನಪ್ಪ ಅಂದರೆ ಅದೇ, ನಾವು ಒಬ್ಬ ವ್ಯಕ್ತಿನ ಇಷ್ಟಪಡ್ತೀವಿ, ಇಷ್ಟಪಟ್ಟರೆ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಬೇರೆಯವ್ರು ಯಾರು ಡಿಸ್ಟರ್ಬ್ ಮಾಡಬಾರ್ದು ಅಂತ ಅಂದ್ಕೊಂಡು ಇಷ್ಟೆಲ್ಲ ಮಾಡ್ತಿರೋಂಥದ್ದು ಇದೇ ತಪ್ಪಾಗ್ತಿದೆ ಅಂತ ಕೂಡ ಹೇಳ್ಬೋದು, ಓಕೆನಾ.
ಅನ್ನೋದೇ ಯೂಸ್ ಮಾಡ್ತಾ ನಂದು ರಘು
ರಘುವಣ್ಣಂಗೆ ಯೂಸ್ ಮಾಡ್ತಿದ್ದೀರ ಅಂತ ಕೂಡ ಬರುತ್ತೆ. ಬಟ್ ನಾನು ಇಲ್ಲಿ ಹೇಳುವಂಥದ್ದು ಏನಂದರೆ, ರಕ್ಷಿತ್ ಅವರು ಬಾಯ್ಬಿಟ್ಟೆ ಹೇಳ್ತಾರೆ, ಹೌದು ನಾನು ಅವ್ರನ್ನ ಯೂಸ್ ಮಾಡ್ತೀನಿ, ಇವ್ರನ್ನ ಯೂಸ್ ಮಾಡ್ಕೋತೀನಿ ಅಂತ ಬಾಯ್ಬಿಟ್ಟು ಹೇಳ್ತಾರೆ. ಸೊ ಇವ್ರು ಯೂಸ್ ಮಾಡ್ಕೋಬೇಕಾದ್ರೆ ಬೇರೆಯವ್ರು ಯೂಸ್ ಮಾಡ್ಕೊಂಡ್ರೆ ಏನು ತಪ್ಪು, ಆ ಥರ ಪಾಯಿಂಟ್ ಕೂಡ ಬರುತ್ತೆ ಅಲ್ವಾ. ಇವ್ ನೀವು ಅಬ್ಸರ್ವ್ ಮಾಡಿದ್ರೆ ಸೀಕ್ರೆಟ್ ರೂಮಲ್ಲಿ ಕೂಡ ಬಾಯ್ಬಿಟ್ಟೆ ಹೇಳ್ತಾರೆ, ಹೌದು ನಾನು ಅವ್ರು ಯೂಸ್ ಮಾಡ್ಕೋದು, ಅವ್ರು ನಾನು ಯೂಸ್ ಮಾಡ್ಕೋತಾರೆ ಅಂತ ಕೂಡ ಹೇಳ್ತಾರೆ. ಇವಾಗ ಒಂದು ಕನ್ವರ್ಷನ್ ಆಗ್ತಿರ್ಬೇಕಾದ್ರೂ ಕೂಡ ಅಲ್ಲೂ ಒಂದು ಬರುತ್ತೆ ಇದೇ ಥರ ಮಾತು. ಸೊ ಆ ರೀತಿ ನೋಡಿದಾಗ ಇವರು ಒಬ್ಬರನ್ನ ಯೂಸ್ ಮಾಡ್ಕೋತಾರೆ, ಅವರು ಯೂಸ್ ಮಾಡ್ಕೊಂಡ್ರೆ ಇವಾಗ ಅದನ್ನ ಇಟ್ಕೊಂಡು ಹೆಂಗೆ ಮಾತಾಡ್ತೀರಾ ಅನ್ನೋ ಪಾಯಿಂಟ್ ಬರುತ್ತೆ. ಬಟ್ ಇದು ನಾಮಿನೇಷನ್ ಪ್ರಕ್ರಿಯೆ ಬಂದಿದೆ, ಓಕೆನಾ. ಜೊತೆಗೆ ಇಲ್ಲಿ ಈ ನಾಮಿನೇಷನ್ ಪ್ರಕ್ರಿಯೆಯನ್ನು ಯಾಕೆ ಹೈಲೈಟ್ ಮಾಡಿದ್ದಾರೆ ಅಂದರೆ, ಸುದೀಪಣ್ಣ ಇದೇ ನಾಮಿನೇಷನ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇಟ್ಕೊಂಡು ಮಾತಾಡುವಂಥದ್ದಂತೆ. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಅವತ್ತು ನಾಮಿನೇಷನ್ ಪ್ರಕ್ರಿಯೆಯನ್ನು ರಕ್ಷಿತಾ ಅವರು ರಕ್ಷಿತಂಗೋಸ್ಕರ ಅವ್ರ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅಥವಾ ರಾಶಿಕ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋಕ್ಕಿಂತ ಹೆಚ್ಚಾಗಿ ರಘು ಅಣ್ಣ ವಿಷಯ ತಲೆಯಲ್ಲಿ ಇಟ್ಕೊಂಡು ಮಾತಾಡುವಂಥ ಕ್ಲಿಯರಾಗಿ ಗೊತ್ತಾಗ್ತಿತ್ತು. ನಮ್ಮಣ್ಣ ನಮ್ಮಣ್ಣ ಅನ್ನೋ ರೀತಿ ಬರುತ್ತೆ ಮಾತು. ಸೊ ಅಲ್ಲೇ ಕ್ಲಿಯರಾಗಿ ಗೊತ್ತಾಗ್ತಿತ್ತು ಇಲ್ಲಿ ಆ ಪೊಸೆಸಿವ್ನೆಸ್ ಜಾಸ್ತಿ ಆಗಿದೆ, ಇದೇ ಎಡ್ವರ್ಟ್ ಆಗ್ತಿರುವಂಥ, ಓಕೆನಾ. ಇನ್ನು ಮುಂದೆ ನೋಡಿ,
ನನ್ ಕಂಫರ್ಟ್ ಝೋನ್ ಅದು.
ಅವ್ರಿಗೆ ಇಲ್ಲ.
ಸೊ ನಮ್ಮ ಕಂಫರ್ಟ್ ಝೋನ್ ಅದು ಅಂತ ಹೇಳ್ತಾರೆ. ಹೌದು, ಇವಾಗ ರಘುವಣ್ಣ ಕೂಡ ನೆನ್ನೆ ಕ್ಲಿಯರಾಗಿ ಹೇಳ್ತಾರೆ, ನನಗೆ ಏನೂ ಪ್ರಾಬ್ಲಮ್ ಇಲ್ಲ, ನಾನು ಕಂಫರ್ಟಬಲ್ ಆಗಿದೆ ಅಂತ. ಬಟ್ ರಕ್ಷಿತಾ ಶೆಟ್ಟಿ ಪ್ರಾಬ್ಲಮ್ ಆಗ್ತದೆ. ಯಾಕೆ? ತುಂಬ ಆನ್ಸರ್ ಸಿಂಪಲ್ ಆನ್ಸರ್ ಏನಪ್ಪ ಅಂದರೆ ಅಪೋಸಿಟಿವ್ನೆಸ್, ಓಕೆನಾ? ಆ್ಯಂಡ್ ಇಲ್ಲಿ RashikaShetty ಅವರು ಅವ್ರ ಜೊತೆ ಇರುವಂಥದ್ದು ಇಲ್ಲಿ ಇಷ್ಟ ಆಗ್ತಿಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ರಕ್ಷಿತ್ ಅವ್ರ ಬಾಯಿಂದ ಸತ್ಯ ಯಾವಾಗಲೂ ಕೂಡ ಆಚೆಗೆ ಬರ್ತಾ ಇರುತ್ತೆ ಅವಾಗ ಅವಾಗ, ಅದು ನೀವು ಅಬ್ಸರ್ವ್ ಮಾಡಿರ್ಬೋದು, ಓಕೆನಾ? ಆ್ಯಂಡ್ ಇಲ್ಲಿ ಮೇಯ್ನಾಗಿ ರಾಶಿಕಾ ವಿಷಯದಲ್ಲಿ ರಘುವಣ್ಣ ರಾಶಿಕಾ ಅವ್ರು ಏನಿದ್ದಾರೆ ಅವರಿಬ್ಬರು ಚೆನ್ನಾಗಿದ್ದಾರೆ, ಮಾತಾಡ್ಕೊಂಡಿದ್ದಾರೆ, ಅದು ನಮ್ಗೆ ನೋಡೋಕೆ ಕೂಡ ಚೆನ್ನಾಗಿ ಕಾಣಿಸ್ತಿದೆ, ಯಾವುದು ತಪ್ಪಂತೂ ಇಲ್ಲ. ಬಟ್ ಇಲ್ಲಿ ರಕ್ಷಿತ್ ಅವ್ರಿಗೆ ಯಾಕೆ ಅದು ಕಷ್ಟ ಆಗ್ತಿದೆ? ಆ್ಯಂಡ್ ಇಲ್ಲೇ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಿರ್ತದ್ದು. ಇವಾಗ ನೋಡಿ, ರಘುವಣ್ಣನ ಜೊತೆ ಗಿಲ್ಲಿ ಜೊತೆ ಅವ್ರು ಎಂಜಾಯ್ ಮಾಡಲಿ, ಚೆನ್ನಾಗಿರಲಿ, ಖುಷಿಯಾಗಿರಲಿ, ಯಾರಿಗೂ ಕೂಡ ತಪ್ಪಲ್ಲ, ಕೇರ್ ಮಾಡ್ತಿದ್ದಾರೆ, ಪ್ರೀತಿಯಿಂದ ಇದ್ದಾರೆ. ಆ್ಯಂಡ್ ಅವ್ರ ಕಾಂಬೋಗಳಿಗೆ ಮಾತ್ರ ಸಕ್ಕತ್ತಾಗಿ ವರ್ಕ್ ಆಗಿದ್ದು ಸೀಸನು. ಬಟ್ ಅದು ಯಾವುದು ಕೂಡ ಯಾರಿಗೂ ತೊಂದರೆ ಅಲ್ಲ. ಆದರೆ ಇಲ್ಲಿ ಬೇರೆಯವರು ಇರೋದನ್ನು ಸಹಿಸ್ತಾ ಇಲ್ಲ ಅಂದಾಗ ಇದು ಯಾವ ಥರ ಸರಿ ಅನಿಸುತ್ತೆ? ಇವಾಗ ಇದನ್ನು ಕ್ವಶನ್ ಮಾಡೋರಿಗೆ ನೆಗೆಟಿವ್ ಮಾತಾಡಬೇಕು ಅಂತ ಬಂದಾಗ ಇದ್ಯಾವ ಪರ್ಸನಾಲಿಟಿಗಳು ಇಷ್ಟೊಂದು ಹುರ್ಕೋತಾರಲ್ಲ ಅಂತ ಕೂಡ ಬರುತ್ತೆ. ಸೊ ಈ ಪಾಯಿಂಟ್ಗಳು ಮತ್ತು ಟಾರ್ಗೆಟ್ ಮಾಡ್ತಿದ್ದಾರೆ, ಒಬ್ರನ್ನ ಯೂಸ್ ಮಾಡ್ಕೋಬೇಕು ಅಂತಿದ್ದಾರೆ, ಇದೆಲ್ಲ ಕೂಡ ಬರುತ್ತೆ. ಸೊ ಇದೆಲ್ಲ ಆಗಬಾರ್ದು ಅಂದರೆ ಸುದೀಪಣ್ಣ ಇವಾಗ ಕ್ಲಾಸ್ ತಗೋತಿದ್ದಾರಲ್ಲ, ಅದಾಗಬೇಕು. ವ್ಯಕ್ತಿ ತಪ್ಪು ಮಾಡ್ತಾನೆ, ತಿದ್ಕೊಂಡು ಹೋಗೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಅದನ್ನು ಮಾಡ್ತಾರೆ ನೋಡೋಣ, ಓಕೆನಾ?
ಸಂಬಂಧ ಇಟ್ಕೊಂಡು ನಾವು ಮನೇನ ನರಕ ಮಾಡ್ತಾ ಇದೀವಿ ಅಂದ್ರೆ ಟೂ ಪಾಯಿಂಟ್ಸ್.
ಆ್ಯಂಡ್ ಸಂಬಂಧ ಇಟ್ಕೊಂಡು ಮನೆ ನರ್ಕ ಮಾಡ್ತೀವಿ, ಅದಾಗುತ್ತೆ. ಯಾಕೆಂದರೆ ನೋಡಿ, ನಿಜ ಹೇಳಬೇಕಾದ್ರು ಕಾವ್ಯಂಗೂ ಮತ್ತು ರಾಶ್ ರಕ್ಷಿತಂಗೂ ಪ್ರಾಬ್ಲಮ್ ಇಲ್ಲವೇ ಇಲ್ಲ, ನಿಜ ಹೇಳಬೇಕು ಅಂದರೆ, ಓಕೆನಾ? ಯಾಕೆ ಕಾವ್ಯನ ಇವರು ಟಾರ್ಗೆಟ್ ಮಾಡ್ರು ಅಂದರೆ ತುಂಬ ಸಿಂಪಲ್, ನೀವು ಅಬ್ಸರ್ವ್ ಮಾಡಿ. ಇಷ್ಟೇ ದಿನ ವೀಕ್ ಕಂಟೆಸ್ಟ್ ವೀಕ್ ಕಂಟೆಸ್ಟ್ ಅಂತ ಹೇಳ್ಕೊಬಂದಂಥ ರಕ್ಷಿತ್ ಅವರು ಸಡನ್ನಾಗಿ ಕಾವ್ಯನ ಬಿಡ್ತಾರೆ. ಯಾಕೆ ಅಂದರೆ ಸುದೀಪಣ್ಣ ಹೇಳಿದ ಮಾತನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು, ಅವ್ರಿಗೆ ಗೊತ್ತಾಯಿತು ನಾನು ತಪ್ಪು ಮಾಡ್ತಿದ್ದೀನಿ ಅಂತ. ನೀವು ಅಬ್ಸರ್ವ್ ಮಾಡಿದ್ರೆ ಈ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಕ್ಲಾರಿಟಿ ಇದ್ದಾಗ ಅವರು ಬಾ ವಾದ ವಿವಾದಗಳನ್ನ ನೋಡಿರ್ತೀರಾ, ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಾರೆ ರಕ್ಷಿತಾ ಶೆಟ್ಟಿ ಅವರು, ಓಕೆನಾ? ಬಟ್ ಕಾವ್ಯ ಅಂತ ಬಂದಾಗ ಕೈ ಮುಗ್ದು ಹೊಟ್ಟೋಗ್ತಿದ್ರು, ಯಾಕಂದರೆ ಅಲ್ಲಿ ಕ್ಲಾರಿಟಿ ಇರಲಿಲ್ಲ, ಪಾಯಿಂಟ್ಗಳಿರಲಿಲ್ಲ, ಪ್ರೂವ್ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾನು ಇದೇ ಪಾಯಿಂಟ್ಗಳು ನಿಮ್ಗೆ ಅವಾಗಲೂ ಹೇಳಿದ್ದೆ. ಆ್ಯಂಡ್ ಮೂವತ್ತು ನಿಮಿಷದ ವೀಡಿಯೋ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ವಿತ್ ಪ್ರೂಫೇ ಕೂಡ ಇದೆ. ಮೂವತ್ತು ನಿಮಿಷ ಇರೋಂಥದ್ದು ಒಂದು ವೀಡಿಯೋ ಇದೆ, ಚೆಕ್ ಮಾಡಿರಿ, ಓಕೆನಾ? ಸೊ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಏನು ತಪ್ಪು ಮಾಡ್ತಿದ್ರು ಅಂದರೆ ಕಾವ್ಯವ್ರನ್ನ ಹೇಟ್ ಮಾಡೋಕ್ಕೆ ಶುರು ಮಾಡಿದ್ರು. ಯಾಕೆ ಅಂದರೆ ತುಂಬ ಸಿಂಪಲ್, ಗಿಲ್ಲಿ ಕಂಡ್ರೆ ರಕ್ಷಿತ್ ಅವ್ರಿಗೆ ಇಷ್ಟ, ಬಟ್ ಗಿಲ್ಲಿಗೆ ಕಾವ್ಯನ ಕಂಡ್ರೆ ತುಂಬ ಇಷ್ಟ. ಸೊ ಜಾಸ್ತಿ ಟೈಮ್ನ ಅಲ್ಲಿ ಅವ್ರ ಜೊತೆ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಇಷ್ಟಪಡ್ತಾರೆ ಗಿಲ್ಲಿ ಅವರು, ಓಕೆನಾ? ಸೊ ಅದು ಇಷ್ಟ ಆಗ್ತಾ ಇರಲಿಲ್ಲ. ಪ್ರಿಫರೆನ್ಸ್ ಅಂತ ಬಂದಾಗ, ಜಾಸ್ತಿ ಇಂಪಾರ್ಟೆನ್ಸ್ ಅಂತ ಬಂದಾಗ ಕಾವ್ಯಂಗೆ ಜಾಸ್ತಿ ಕೊಡೋದು ಗಿಲ್ಲಿ, ಅದು ನಿಮ್ಗೆ ಕೂಡ ಗೊತ್ತಿದೆ. ಆ್ಯಂಡ್ ಇವಾಗ ನಿಮ್ಗೆ ವೀಕೆಂಡಲ್ಲಿ ಕೂತ್ಕೊಳ್ಳೋದು ಕೂಡ ರಕ್ಷಿತ್ ಅವ್ರಿಗೆ ಇಷ್ಟ ಇಲ್ಲ, ಅದಕ್ಕೆ ಇಂಡೈರೆಕ್ಟಾಗಿ ಬೇರೆ ವಿಷಯ ಹೇಳ್ತಾರೆ. ಬಟ್ ಅವ್ರಿಗೆ ಅರ್ಥ ಆಗ್ತಿ, ಸುದೀಪಣ್ಣ ಕೂಡ ಅದನ್ನು ತುಂಬ ಹೈಲೈಟ್ ಮಾಡ್ಕೊಂಡು ಹೇಳಿದ್ರು, ಜನಕ್ಕೆ ಅರ್ಥ ಆಗಲಿ ಅಂತನೋ ಅಥವಾ ರಕ್ಷಿತ್ ಅವ್ರು ಅರ್ಥ ಮಾಡ್ಕೊಳ್ಳಿ ಅಂತನೋ ಏನೋ ಗೊತ್ತಿಲ್ಲ. ಬಟ್ ರಕ್ಷಿತ್ ಅವರು ಅರ್ಥ ಮಾಡ್ಕೊಂಡ್ರು, ಅದಕ್ಕೇ ಮತ್ತೆ ಅದು ತಗೊಳ್ಳಿಲ್ಲ ಅವ್ರ ನೇಮ್ನ. ಯಾಕಂದರೆ ನೀವು ನಿಜ ಹೇಳಬೇಕು ಅಂದರೆ ಅವ್ರ ಕಾವ್ಯವರೇ ವೀಕ್ ಕಂಟೆಸ್ಟೆಂಟ್ ಅಂತ ಇವ್ರಿಗೆ ನಿಜವೂ ಅನಿಸಿದ್ರೆ ಕಳಪೆ ಅಂತ ಬಂದಾಗ ಪಕ್ಕ ಕಾವ್ಯಂಗೆ ಕೊಡಬೇಕಾಗಿತ್ತು. ಬಟ್ ನೀವು ಅಬ್ಸರ್ವ್ ಮಾಡಿ ಹೋಗಿ ತೆಗೆದು ನೋಡ್ರಿ ಎಷ್ಟು ಸಲ ಕಾವ್ಯಂಗೆ ನಿಜವಾಗ್ಲೂ ಇವ್ರು ಕೊಟ್ಟಿದ್ದಾರೆ ಅಂತ. ಬಟ್ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ಇವ್ರು ಆಚೆ ಕಳಿಸ್ತಾರೆ, ನಾನು ಚೆನ್ನಾಗಿರ್ಬೋದು ಅನ್ನೋ ಪಾಯಿಂಟ್ ಇತ್ತು ಅನ್ನೋದು ನಮ್ಗೆ ಅಲ್ಲೇ ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ, ಓಕೆನಾ? ಆ್ಯಂಡ್ ಜೊತೆಗೆ ಇಲ್ಲಿ ಮೇಯ್ನಾಗಿ ಉದ್ದೇಶ ಅನ್ನೋದಿದೆ ಗೊತ್ತಾ, ನಾಮಿನೇಟ್ ಮಾಡೋದು ತಪ್ಪಲ್ಲ, ಓಕೆನಾ? ಬಟ್ ನಿಮಗೆ ಯಾರೋ ಜೊತೆ ಇರುವಂಥದ್ದು ನಿಮ್ಗೆ ಇಷ್ಟ ಆಗ್ತಾಯಿಲ್ಲ ಅಂತ ಅಂದ್ಕೊಂಡು ನೀವು ಅದಕ್ಕೆ ಫೇಕಾಗಿ ಯಾವುದೋ ಬೇರೆ ರೀಸನ್ಗಳನ್ನ ತಲೆಯಿಟ್ಕೊಂಡು ಅದು ಕೊಡೋಕೆ ಹೋಗಿ ನೀವು ತಪ್ಪಿಸ್ತರಾಗ್ತಿದ್ದೀರಾ. ಜೊತೆಗೆ ನೀವು ಕೂಡ ನಿಮ್ಮ ಆಟ ಹಾಳು ಮಾಡ್ಕೋತಿದ್ದೀರಾ. ಸೊ ಇದಾಗಬಾರ್ದು ಅಂದರೆ ಸುದೀಪಣ್ಣ ಕ್ಲಾಸ್ ಆಗಬೇಕಲ್ವಾ, ಇವಾಗ ಅದೇ ಆಗ್ತಿರೋಂಥದ್ದು. ಆ್ಯಂಡ್ ಇವಾಗ ಕಾವ್ಯನ ವಿಷಯದಲ್ಲಿ ಏನು ತಪ್ಪಾಯ್ತೋ ಸರಿ ಆಯಿತು, ಅದನ್ನು ಕ್ಲಿಯರ್ ಮಾಡ್ಕೊಬಿಟ್ರು, ಓಕೆನಾ. ಬಟ್ ಇವಾಗ ರಾಶಿಕರ ವಿಷಯ ಆಗ್ತದೆ, ಅದು ರಘುವಣ ವಿಷಯ ಸಂಬಂಧಪಟ್ಟಂಗೆ. ಸೊ ಅದು ಯಾವತ್ತೂ ಕೂಡ ಡಿಸ್ಕಷನ್ ಆಗಿಲ್ಲ ಅಲ್ವಾ. ಬಟ್ ಇಲ್ಲಿ ರಕ್ಷಿತ್ ಅವ್ರು ಅರ್ಥ ಮಾಡ್ಕೋಬೇಕಾಯ್ತು ಏನಂದರೆ, ಅಲ್ಲಿ ಅವತ್ತು ಏನಕ್ಕೆ ಮಾತಾಡ್ತಾ ಇರೋದು ಇದೇ ತಪ್ಪು ಮಾಡ್ತಿದ್ದೆ, ಬಟ್ ಇಲ್ಲೂ ಅದೇ ತಪ್ಪು ಮಾಡಿದ್ರೆ ತಪ್ಪಾಗುತ್ತೆ ಅಂತ ಅರ್ಥ ಮಾಡ್ಕೊಬಿಟ್ರೆ ಈ ಸಿಚುವೇಶನ್ ಬರ್ತಾ ಇರಲಿಲ್ಲ. ಬಟ್ ಆ ತಪ್ಪನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅವರು.
ಸಂಬಂಧನೂ ಶಾಶ್ವತ ಅಲ್ಲ, ಯಾರಪ್ಪನ್ ಮನೇನೂ ಅಲ್ಲ.
ಯಾರಪ್ಪನ ಮನೇನೂ ಅಂತ ಅಂತಿದ್ದಾರೆ, ಏನೋ ಗೊತ್ತಿಲ್ಲಪ್ಪ. ಬಿಗ್ ಬಾಸ್ ಮನೆ ಅಂತ ಬಂದಾಗ ನಮ್ಮ ಮನೆ ಅಂತ ಅಂದ್ಕೊಂಡಿರ್ತಾರೆ ಎಲ್ಲರೂ ಕೂಡ, ಹಾಗಾಗಿ ಹಂಗೆ ಜೀವನ ಮಾಡ್ತಿರ್ತಾರೆ. ಅದರಲ್ಲೂ ಕೂಡ ಈ ಬಿಗ್ ಬಾಸ್ ಮನೆ ಅಂತ ಬಂದಾಗ ಗಿಲ್ಲಿ ಮತ್ತು ರಕ್ಷಿತಾ ಈ ಜೀವನ ಈ ಬಿಗ್ ಬಾಸ್ ಮನೇಲಿ ಒಂಥರ ಬದುಕ್ತಿದ್ದಾರೆ ಅಂತ ಹೇಳ್ಬೋದು, ತಮ್ಮ ಮನೆ ಅಂತ ಅಂದ್ಕೊಂಡು ಆಟ ಅಂತ ನೋಡ್ತಾ ಇಲ್ಲ. ಸೊ ಹಾಗಾಗಿ ಈ ಥರ ಆಗುವಂಥ ವಿಷಯಗಳು ಸಮ್ ಸಾಮಾನ್ಯ ಅಂತಲೇ ಹೇಳ್ಬೋದು. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಬಟ್ ಏನಂದರೆ ಈ ಥರ ವಿಷಯಗಳಾದಾಗ ಅದು ಗಿಲ್ಲಿಯವ್ರಿಗೂ ಕೂಡ ಇರಿಟೇಷನ್ ಬರೋಕ್ಕೆ ಶುರು ಆಗ್ಬೋದು. ಹೆವಿ ಆಯಿತು ಅಂದರೆ ಅಮೃತ ಕೂಡ ವಿಷ ಆಗುತ್ತೆ ಅಂತಾರಲ್ವಾ, ಆ ರೀತಿ ಆದಾಗ ಸಂಬಂಧ ಕೂಡ ಹಾಳಾಗ್ಬೋದು ಅಂತ ಅಷ್ಟೇ.
ನಿಮ್ ಮೂರ್ ಜನದಲ್ಲಿ ಯಾರು ಗೆಲ್ಬೇಕು?
ಫಸ್ಟ್ ನಾನು.
ಇದೇನು ತಪ್ಪೇನಿಲ್ಲಪ್ಪ ನನ್ನ ಪ್ರಕಾರ, ಯಾಕಂದರೆ ಎಲ್ಲರೂ ಕೂಡ ಅವ್ರಿಗೆ ಗೆಲ್ಲಬೇಕು ಅನ್ನೋದು ಇದ್ದೇ ಇರುತ್ತೆ. ಬಟ್ ಇಲ್ಲಿ ಇನ್ನೊಂದು ಪಾಯಿಂಟ್ ಏನಂದರೆ, ಅಗೇನ್ ನನ್ನ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಅಂತ ಹೇಳ್ತೀರಿ ಗೊತ್ತಾ, ನೆನಪಿರ್ಬೋದು ನಿಮಗೆ, ನಾಮಿನೇಷನ್ ಪ್ರಕ್ರಿಯೆ ಕೂಡ ಆಗಿತ್ತು ಅಲ್ವಾ. ಸೊ ನಮ್ಮ ಫ್ಯಾಮಿಲಿ ಫಸ್ಟು ಆಗಿದೆ ಅಂತ, ನಿಮ್ಮ ಫ್ಯಾಮಿಲಿಯವರಾಗಿದ್ದರೆ ಬಿಟ್ಕೊಟ್ಬಿಡ್ರಿ, ನೀವು ಬೇರೆಯವ್ರನ್ನ ಗೆಲ್ಲೋಗ್ಬಿಡಿ, ಈ ಥರ ಪಾಯಿಂಟ್ ಕೂಡ ಬರ್ಬೋದು. ಬಟ್ ಏನಪ್ಪ ಅಂದರೆ ರಕ್ಷಿತಾ ಹೇಳೋದ್ರಲ್ಲಿ ಅರ್ಥ ಇದೆ. ಏನಪ್ಪ ಅಂದರೆ ನಾನೇ ಫಸ್ಟ್ ಗೆಲ್ಲಬೇಕು ಅನ್ನೋಂಥ ಏನಿದೆ, ಎಲ್ಲರಿಗೂ ಅದೇ ಆಸೆ ಇರುತ್ತೆ, ಅವ್ರಿಗೆ ಗೆಲ್ಲಬೇಕು ಅಂತ. ಸೊ ಅದೇನು ರಾಂಗ್ ಅಲ್ಲ ಅಂತ ಅನ್ಕೋತೀನಿ.
ಎಲ್ಲ ಸಂಬಂಧ ಕಟ್ಕೊಂಡ್ರಿ, ನನ್ನ ಅಣ್ಣ, ನನ್ನ ತಂಗಿ, ನನ್ನ ಬಾಗ್ಲೋಪನ್ ಆಗುತ್ತೀಗ ಹಿಂಗ್ ಹೋಗ್ತೀರಿ ಎಲ್ಲಾರು.
<laughs>
ವಾರದ ಕತೆ ಕಿಚ್ಚ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಅದಂತೂ ಸತ್ಯ, ಇಲ್ಲಿ ಸಂಬಂಧ ಕಟ್ಕೊಳ್ಳೋಕ್ಕೇನು ಬಂದಿಲ್ಲ. ಬಟ್ ಏನು ಗೊತ್ತಾ, ನಾವೆಲ್ಲ ಗೇಮಾಗಿ ನೋಡೋಕ್ಕೂ ಆಗಲ್ಲ. ನೂರು ದಿನ ಇರೋದ್ರಿಂದ, ಯಾವ ಮೊಬೈಲ್ ಇಲ್ಲದೆ ಇರೋದ್ರಿಂದ, ಇರೋದಷ್ಟೇ ಜನ ಅಂತ ಅಂತ ಬಂದಾಗ ಒಂದಿಷ್ಟು ಫೀಲಿಂಗ್ಸ್ಗಳಂತ ಬಂದೇ ಬರುತ್ತೆ, ಕನೆಕ್ಟ್ ಆಗಿಬಿಡ್ತಾರೆ. ಗೊತ್ತೋ ಗೊತ್ತಿಲ್ಲದೇನೋ ನಾವು ಕೆಲವು ವಿಷಯಗಳನ್ನ ಮಾಡೇ ಬಿಡ್ತೀವಿ, ಅದೇ ಆಗ್ತಿರೋಂಥದ್ದು. ಇಲ್ಲೇನು ತುಂಬ ತಪ್ಪೇನಿಲ್ಲ. ಬಟ್ ಏನಂದರೆ ರಕ್ಷಿತಾ ಶೆಟ್ಟಿಯವರು ಒಂದು ಪೊಸೆಸಿವ್ನೆಸ್ಸಿಂದ ಇನ್ನೊಬ್ಬರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಥವಾ ಇನ್ನೊಬ್ಬರನ್ನ ಏಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಸೊ ಅದು ಅವ್ರಿಗೇ ಎಫೆಕ್ಟ್ ಆಗ್ತದೆ. ಅದಾಗಬಾರ್ದು ಅಂದರೆ ಸುದೀಪನೇ ಕ್ಲಾಸ್ ತೊಗೋಬೇಕಾಗಿತ್ತು, ಅದನ್ನು ಮಾಡ್ತಾಯಿದ್ದಾರೆ ಅಷ್ಟೇ. ಸೊ ಅಷ್ಟು ಬಿಟ್ಟರೆ ಇನ್ನೇನು ತಪ್ಪಾಗಂತೂ ಏನಿಲ್ಲ ಅಂತ ಅನ್ಕೋತೀನಿ. ಸೊ ನೋಡೋಣ, ಅರ್ಥ ಮಾಡ್ಕೋತಾರೆ ರಕ್ಷಿತಾ ಶೆಟ್ಟಿಯವರು ಏನು ಮಾಡ್ತಾರೆ ಅಂತ. ಇವಾಗ ಆಲ್ರೆಡಿ ಇನ್ನೇನೂ ಇಲ್ಲ, ಇನ್ನೊಂದು ವಾರ ಇದೆ. ಸೊ ಇದನ್ನು ಅಟ್ಲೀಸ್ಟ್ ಅವ್ರ ಮುಂದಿನ ಜೀವನದಲ್ಲಿ ಹೊರಗಡೆ ಬಂದಾಗ ಇದನ್ನು ಅರ್ಥ ಮಾಡ್ಕೊಂಡ್ರೆ ಅವ್ರಿಗೇನೆ ಬೆನಿಫಿಟ್ ಆಗುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.